ಕಾರ್ಯಕ್ರಮ ನಡೆದಿತ್ತು. ಏನ್ರಿ ನಮಗ ಹೊರಗೆ ಹೋಗಕ್ ಅಭ್ಯಾಸ ಇಲ್ಲ, ನೀವರ ಪ್ರವಚನಕ್ಕೆ ಹೋಗ್ರಿ. ಯಾದವಾಡದಿಂದ ಅಜ್ಜಾರ್ ಬಂದಾರ, ಬಸವೇಶ್ವರ ಮಾತಾಜಿ ಅವರು ಪ್ರವಚನಕ್ಕೆ ಬಂದಾರ, ಎಷ್ಟು ಚಂದ ಪ್ರವಚನ ನಡೆದತ್ತಂತ ಹೋಗಬಾರ್ದ್ರ, ನೀವು ಹೋಗ್ರ ಹೋಗ್ರಿ ಅಂತಂದು. ಬ್ಯಾಡ ಬಿಡ, ನನಗೆ ನಿದ್ದೆ ಬರ್ತದೆ, ಎಲ್ಲಿ ಹೋದ್ರು ನನಗೆ ನಿದ್ದೆ ಬಂದು ನಿದ್ದೆ ಬಹಳ ಕಾಡ್ತದೆ, ಇಲ್ಲೇ ಕುಂಡಿರ್ತೀನಿ ಅಂದ ಅವನು. ಮತ್ತೆ ಹೊಳೆ ಹಂಗೆ ಶುರು ಮಾಡಿದ. ಹಿಂಗ ಹಿಂಗ್ ಶುರು ಮಾಡಿದ, ಹಿಂಗ ಹಿಂಗ್ ಶುರು ಮಾಡಿದ. ಹೋಗಿ ಹೇಳ್ರಿ ಅಂದ್ರೆ, ಹಂಗಾರ ಒಂದ್ ಎರಡು ಬಜ್ಜಿ ಕಟ್ಟಿಕೊಡು ನನಗೆ, ಅಲ್ಲೇ ಕುತ್ಕೊಂಡು ತಿನ್ಕೊಂತ ಪ್ರವಚನ ಕೇಳ್ತೀನಿ ಅಂದ. ಪ್ರವಚನ ಕೇಳ್ತೀನಿ, ಯಾರು ಬಜ್ಜಿ ಕಟ್ಕೊಡು. ಹೋಗ ಏ ಸಣ್ಣವ, ಏನು ಹಿಂಗೆ ಮಾಡಿದ್ರ ನನಗ ಆಸೆ ಅನ್ಸತ್ ನೀ ಕೇಳೋದು, ಹೋಗಬಾರ್ದ್ರ ಅಂದ್ರು. ಆಯ್ತು ಬಿಡ ಹೊಕ್ಕೇನೆ ಅಂತ ತಿಳ್ಕೊಂಡು ಹೋದ್ರಿ. ಅವರ ಪ್ರವಚನಕ್ಕೆ ಬಂದ್ರಿ. ಬಂದು ಇಲ್ಲೇ ಮುಂದೆ ಗಸಿನ ಕುಂತ ಕುಂಡ್ರು ಕುಂಡ್ರು ಪುರ್ಸದ ನಿದ್ದೆ ಬಂದ್ಬಿಡ್ತಾರೆ. ಕುಂಡ್ರು ಪುರ್ಸದ್ಗಿಲ್ಲ ನಿದ್ದೆ ಬಂತು. ನಿದ್ದಾಗ ಕನಸು ಬಿತ್ತು. ಏನ್ ಕನಸು ಬಿತ್ತು ಅಂತಂದ್ರ, ಅವನ ಹೆಂಡತಿ ಏನಿದ್ಲಲ್ಲ, ಹೆಂಡತಿ ಬಿಸಿ ಬಿಸಿ ಉಳ್ಳಾಗಡ್ಡಿ ಬಜ್ಜಿ, ಕಡ್ಲಿ ಹಿಟ್ಟಿನ ಬಜ್ಜಿ, ಚಲೋ ಕಡ್ಲಿ ಹಿಟ್ಟ, ಆ ಗೊಂಜಾಳ ಹಿಟ್ಟು ಮಿಕ್ಸ್ ಮಾಡ್ಲಾರ್ದು ಅಂತಂದ್ರೆ ಮತ್ತದು ಆಹಾ, ಚಲೋ ಕಡ್ಲಿ ಹಿಟ್ಟು ಬಜ್ಜಿ ಬಜ್ಜಿ ಮಾಡಿ, ಏನ್ರಿ ಬಜ್ಜಿ ತಿನ್ನೇಳ್ರಿ, ಬಜ್ಜಿ ತಿನ್ರಿ ಅಂತ ಬಾಯಾಗಿಟ್ಟಂಗ ಹಾಕಿತ್ರ ಕನಸಿನಾಗ್ರಿ. ಬಾಯಾಗಿಟ್ಟಂಗ ಹಾಕಿತ್ತ ಸುಡ್ತಾವ ಅವು ಸ್ವಲ್ಪ ಆರಿದ ಮೇಲೆ ಇಡ ಅನ್ನಕತ್ತಿದ್ ಇವ ಯಾವ್ದ್ರಾಗ ಹ್ಞೂ ಕನಸಿನ್ಯಾಗ ಆರಿದ ಮೇಲೆ ಕೊಡ ಅಂದ. ಓ ಇಲ್ಲಿ ಬಿಡಿ ಸುಡ್ ಸುಡ ತಿನ್ರಿ ಅಂತ ಬಾಯಾಗ ಇಟ್ಟಂಗ ಹಾಕಿತ್ತು ಕನಸಿನ್ಯಾಗ. ಇವ ಹಂಗ ನಿಂತಿಲ್ಲ ಅನ್ನಾಗ ಹಿಂದಕ್ಕೆ ಬಾಯಿ ತೆಗೆದು ಹಿಂಗ ಹಿಂಗ ಬಾಯಿ ತೆಗೆದು ಮುಂದಕ್ಕೊಮ್ಮೆ ಹೊಕ್ಕಿದ್ದ, ಹಿಂದಕ್ಕೊಮ್ಮೆ ಬರ್ತಿದ್ದ, ಹಿಂಗ ಹಿಂಗ ಶುರುವಾಗಿತ್ತು. ಜೋರ್ ಕನಸಿತ್ತು, ಒಂದೊಂದು ಬಾಯಾಗಿಟ್ಟಂಗ ಅಕ್ಕಿತ್ತು. ಮುಂದಕ್ಕೆ ಕುಂತ ಅವ್ನ ತಲೆಯಾಗ ಇಂಥದೊಂದು ವಾಳಿತ್ತು ಉಳ್ಳಾಗಡ್ಡಿ ಅಂದ. ದುಂಡಕ ಒಂದು ಉಳ್ಳಾಗಡ್ಡಿ ಇತ್ರಿ, ಹಿಂಗ ಹಿಂಗ ಇತ್ರಿ ತುರುಬದಂಗ, ಹೆಣ್ಮಕ್ಳು ತುರುಬ ಕಟ್ಕೋತಾರಲ್ಲ ಅವರ, ಹಿಂಗ ಒಂದ್ ಹಿಂಗ ಇತ್ರಿ. ಹಿಂದಕ್ಕೆ ಹೋಗಿ ಮುಂದಕ್ಕೆ ಬಂದ್ರೆ ಗಬಕ್ಕನ ಬಾಯಿ ಹಾಕ್ಬಿಟ್ಟ. ಅದಕ್ಕೆ ಗಬಕ್ಕನ ಬಾಯಿ ಹಾಕಿಬಿಟ್ಟ. ಅವಾಗಂದ, ಏ ಯಾವಲೇ ನೀನು ಬಿಡಲೆ, ನಾನು ಒಳಗೆ ಯಾಕೆ ಬಾಯಿ ಹಾಕಿಲ್ಲ ಅಂದವ. ಕೈ ಬಿಡ, ಆ ಬಜ್ಜಿ ಹಿಡ್ಕೊಂಡು ಅಲ್ಲೇ ಕೂತೀನಿ, ನಾ ತಿಂತೆ ಬಿಡು ಅಂದವ. ಇನ್ನು ಹಿಂಗ ಮಾಡಿದ್ರೆ ಬಜ್ಜಿ ಉಳಿದಿಲ್ಲ ಅಂತ ಹೇಳಾಗಿಂದು ಸದ್ದನಿಂತ ಕಪಾಳ ಕೊಟ್ಟ, ಯಾಕೆ ಹೊಡಿತೀರಿ ಬಜ್ಜಿ ಬಾಯಾಗಿತ್ತು ಅಂದವ. ಜೈ ಮಂಗಲಂ ಜೈ ನಮಃ. ಯಾವ ಹೇಳ್ರಿ, ಜೈ ಮಂಗಲಂ ಜೈ ನಮಃ. ಬಂದು ಬಂದು ಅಳುವರು ಬಳಗ ಘನವಾದ ಕಾರಣ. ಎಲ್ಲ ಬಜಿ ತಿನ್ನು ಕಂಪ್ನಿನ, ಒಳಕ್ ಬಾಯ್ ಹಾಕೋ ಕಂಪ್ನಿನ.
ಹೇಳ್ತಾ ಇದ್ದಾರೆ, ಎಷ್ಟು ಈ ಪ್ರಪಂಚದೊಳಗಿನ ವಿಷಯಗಳನ್ನ ಅನುಭವಿಸಿದರೂ ಕೂಡ ಅನುಭವಿಸ್ಬೇಕನ್ನುವಂಥ ಚಪಲ ಏನಿರ್ತತಲ್ಲ ಅದು ಹಂಗೇ ಇರ್ತದ. ವಯಸ್ಸು ಎಷ್ಟಾದ್ರೆ ಏನು, ಕಡ್ಲಿನ ಹೋಳಿನ ಕಾಮನಿನ ಬೆಂಕಿಯಾಗ ಕಡ್ಲಿ ಹಾಕೊಂಡು ಇನ್ನು ತಿನ್ಬೇಕಂತಾನ, ಹಲ್ಲಿಲ್ಲ ಕುಟ್ಟಿ ಕೊಡು ಅಂತಾನ. ಅದಕ್ಕ ಪ್ರಭುದೇವರು ಹೇಳ್ತಾ ಇದ್ದಾರ, ಮಾಡ ಉರಿಯಿತು ಗುಹೇಶ್ವರ. ಮಾಡ ಅಂದ್ರೆ ಈ ಶರೀರ, ಮಾಡು ಚಿಕ್ಕದಲ್ಲ, ಮಾಡಿನ ಗೂಡು ಚಿಕ್ಕದಲ್ಲ ಅಂತಕ್ಕಂಥ ಮಾತು ದಾಸರು ಕೂಡ ಹೇಳ್ಕೊಂಡು ಬರ್ತಾ ಇದ್ದಾರ. ಮಾಡ ಅಂತಂದ್ರ ಈ ದೇಹ, ಈ ದೇಹ ಏನಾಗಿ ಬಿಡ್ತದೆ ಅಂತಂದ್ರೆ ಈ ಪಂಚ ವಿಷಯಗಳಂತಕ್ಕಂಥ ಹೆಣಗಳೇನಿದ್ದಾವಲ್ಲ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವುಗಳನ್ನ ಅನುಭವಿಸ್ತಾ ಅನುಭವಿಸ್ತಾ ಇದು ಕರಿಗ ಕರಿಗೆ ಹೋಗ್ತದ. ಅವುಗಳನ್ನ ಊಟ ಮಾಡಬೇಕು, ಇನ್ನಷ್ಟು ಇನ್ನಷ್ಟು ನಾನು ಭೋಗಿಸಬೇಕು ಅನ್ನುವಂತ ಆಶೆ ಏನಿರ್ತತಲ್ಲ ಅದಕ್ಕೆ ಮುಪ್ಪ ಇಲ್ಲ. ವಯಸ್ಸಾದಂಗ ವಯಸ್ಸಾದಂಗ ಅವಕ್ಕೆಲ್ಲಾ ಚಿಹ್ನೆಗಳು ನಮ್ಮ ಶರೀರ ತಲೆಯಿಂದ ಹಿಡ್ಕೊಂಡು ಎಲ್ಲಾ ಕಡೆಗೆ ಮೂಡಾಕ ಶುರುವಾಗ್ತವ, ಮೂಡಾಕ ಶುರುವಾಗ್ತವ. ಮೊದಲ ಏನು ಬರ್ತಾವ, ನಾಲ್ಕು ವರ್ಷ ಆಗುತ್ತಿಗೆ ಸ್ಪೆಕ್ಟ್ ಚಸ್ಮಾ ಬರ್ತದ, ಚಾಳಿಸ್ ಬರ್ತದ, ನಾಲ್ಕು ವರ್ಷಕ್ಕ ಚಸ್ಮಾ ಬರ್ತದ. ಆಮ್ಯಾಲೆ ಇಲ್ಲೊಂಚೂರು ಬೆಳ್ಳಗ ಆಗ್ತಾವ. ಬೆಳ್ಳಗಾಯ್ತು ಅಂತಂದ್ರೆ ಕಾಲದೇವ ಹೇಳ್ತಾನ, ತಯಾರಿ ಮಾಡ್ಕೋ, ಇನ್ನ ಸಾಕು, ಎಷ್ಟು ವರ್ಷ ಈ ಸಂಸಾರದೊಳಗಿರ್ತೀಯಪ್ಪ, ನನ್ನ ಕಡೆ ಬರಾಕ ದಾರಿನ ದಾರಿ ಬುತ್ತಿ ಮಾಡ್ಕೋ, ಮುಂದಿನ ಜನ್ಮಕ್ಕೊಂದ್ ಸ್ವಲ್ಪ ಏನಾದ್ರೂ ಕಟ್ಕೋ. ಯಾವಾಗ ಈ ನೀರ ಮೇಲಿನ ಗುಳಿದ್ದಂಗೆ ಈ ಶರೀರ ಯಾವಾಗ ಪಟ್ಟಂತ ಒಡೆದು ಹೋಗತ್ತೆ ಗೊತ್ತಿಲ್ರಯ್ಯ, ಅದಕ್ಕಾಗಿ ಏನ್ ಮಾಡು, ತಯಾರಿ ಮಾಡ್ಕೋ, ಇನ್ನು ಇದ್ರ ಕಡೆಗೆ ಸಾಕು ಬಿಡು, ಇದು ಎಷ್ಟು ಅನುಭವಿಸಿದ್ರು ಸಾಕು ಅನ್ಸಂಗಿಲ್ಲ. ಯಾಕೆ ಅನ್ಸಂಗಿಲ್ಲ ಅಂತಂದ್ರೆ ಕಡ್ಲಿ ಗಿಡ ಅಂತ ಇರ್ತಾವಲ್ಲ, ಗೊತ್ತೈತಲ್ಲ, ಕಡ್ಲಿ ತಿಂತಾವಲ್ಲ, ಬಂಡಿ ಕಡ್ಲಿ ತಿಂದ್ರು ಗಿಂಡ ರಸ ಹೊಣ್ಣಂಗಿಲ್ಲ ಅಂತ ಹೇಳ್ತಾರೆ, ಗೊತ್ತೈತ ನಿಮ್ಗೆ? ಕಡ್ಲಿ ಗಿಡ ಹೌದಾ? ಬಂಡಿ ಬಂಡಿ ನಾವು ಕಡ್ಲಿ ಗಿಡ ತಿಂದ್ರು ಈಟ ರಸ ಹೊಣ್ಣಂಗಿಲ್ಲ ಅಂತ ಸಾಯಿ ಮಠ ನಾವು ಪ್ರಪಂಚದೊಳಗಿನ ಸುಖ ಅನುಭವಿಸ್ಲಿಕ್ಕೆ ಹತ್ತಿದ್ರ ಅದ್ರಾಗೇನು ಶಾಶ್ವತ ಸುಖ ಸಿಗುದಿಲ್ಲ ನಮ್ಗ. ಅದಕ್ಕಾಗಿ ಶಾಶ್ವತ ಸುಖ ಅದು ಎಲ್ಲಿದೆ ಅಂತಂದ್ರೆ ಎಲ್ಲವನ್ನು ಆರೈದು ನೋಡಲು ಇಲ್ಲೆನಿಸಿದ ನೇಹ, ನೇಹ ಅಂದ್ರೆ ಸುಖ, ಇಲ್ಲೆನಿಸಿದ ನೇಹ ಎಲ್ಲಿರುವುದು ತನ್ನಲ್ಲಿಯೇ, ಅದರಂದಿನ ಅದರ ಅದರ ಅಲ್ಲಿಯೇ ಸುಖ ಇರುವುದು. ಕಲ್ಯಾಣ ಅಂತಕ್ಕಂಥದ್ದು ಎಲ್ಲಿದೆ ಅಂದ್ರೆ ಎಲ್ಲಿ ಶರಣ ಇರ್ತಾನ ಅಲ್ಲಿ ಕಲ್ಯಾಣ ಇರ್ತದ. ಶರಣ ಅನ್ನೋ ಪದ ಪರಮಾತ್ಮನಿಗೆ ಶರಣಾಗತಿ ಹೊಂದೋದದ. ಕಾಯ ವಾಚ ಮನಸ್ಸ ಪರಶಿವನಿಗೆ ನಾವು ಶರಣಾಗತಿ ಹೊಂದಿದ್ರೆ ಮಾತ್ರ ಕಲ್ಯಾಣ ನಮಗೆ ಪ್ರಾಪ್ತಿಯಾಗ್ತದ.
ಅಕ್ಕಮಾದೇವಿಯ ಹೃದಯ ಸಂಪೂರ್ಣ ಶರಣಾಗತಿಯಾಗಿತ್ತು ಮಲ್ಲಿಕಾರ್ಜುನನಿಗೆ. ಸಿದ್ದರಾಮೇಶ್ವರರಿಗೆ ಕದಿರ ರಮ್ಮವ್ವೆ, ಸುಳ ಸಂಕವ್ವೆ, ನಿಂಗಮ್ಮ, ಒಬ್ಬರ ಇಬ್ಬರ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಅಮರ ಗಣಗಳು. ಎಲ್ಲಾ ಶರಣರು ಕಲ್ಯಾಣದತ್ತ ಕಾಲಿಡ್ತಾರ ಅಂತಂದ್ರ ಎಷ್ಟು ಯೋಗ್ಯತೆ ಇರಬೇಕು ಹೇಳಿ ಅವರಿಗೆ. ಯಾಕಂದ್ರೆ ಕಲ್ಯಾಣದೊಳಗೆ ಕಾಲಿಡಬೇಕು ಅಂತಂದ್ರೆ, ಈ ಲೈಟ್ ಹತ್ತಬೇಕು ಅಂತಂದ್ರೆ, ಲೈಟ್ ಹತ್ತಬೇಕಂದ್ರೆ ಎದಕ್ಕೆ ಕನೆಕ್ಷನ್ ಇರ್ಬೇಕದು? ಕಟ್ಟಿಗೆಗೆ ಇರ್ಬೇಕಂದ್ರೆ ಕನೆಕ್ಷನ್ ಅದು. ಆ ಎದಕ್ಕಿರ್ಬೇಕ್ರಿ? ಕರೆಂಟಿಗೆ ಕನೆಕ್ಷನ್ ಆಗ್ಬೇಕಾಗ್ತದ. ಈ ಮೈಕ್ ನನ್ನ ಧ್ವನಿಯನ್ನ ವರ್ಧಿಸಿ ಎಲ್ಲಾರ್ಗು ಕೇಳುವಂಗ ಮಾಡ್ಬೇಕು ಅಂತಂದ್ರ ಈ ಕರೆಂಟು ಅಲ್ಲಿ ಕರೆಂಟಿಗೆ, ಈ ವೈರು ಕರೆಂಟಿಗೆ ಕನೆಕ್ಷನ್ ಕೊಡ್ಬೇಕಾಗ್ತದ. ಹಂಗ ನಮ್ಮ ಒಳಗಿರುವ ಕಲ್ಯಾಣ, ನಮ್ಮ ಮನೆಯೊಳಗಿರುವ ಕಲ್ಯಾಣ, ಊರೊಳಗಿರುವ ಕಲ್ಯಾಣ, ಅದು ಕಲ್ಯಾಣ ಆಗಬೇಕು ಅಂತಂದ್ರೆ ನಮ್ಮ ಮನಸ್ಸು ಪರಶಿವ ಅಂತಕ್ಕಂಥ ಬೋರ್ಡಿಗೆ ಕನೆಕ್ಟ್ ಆಗ್ಬೇಕಾಗ್ತದ, ಸುಚ್ಚು ಚುಚ್ಕೋಬೇಕಾಗ್ತದ. ಹಂಗಾದಾಗ ಆ ಪರಶಿವನ ಕೃಪಾಶೀರ್ವಾದ ನಮ್ಮ ಮೇಲೆ ಆಗುತ್ತದೆ. ಯಾವಾಗ ನಮ್ಮ ಮೇಲೆ ಆಗ್ತಾ ಇದೆಯಲ್ಲ, ಅವಾಗಲೇ ಪರಮಾತ್ಮನ ಸ್ವರೂಪ ನಮ್ಗೆ ಅರ್ಥ ಆಗುತ್ತದೆ. ಏನ್ ಅರ್ಥ ಆಗ್ತದ? ಪರಮಾತ್ಮ ಸರ್ವವ್ಯಾಪಕನಾಗಿದ್ದಾನೆ, ಬ್ರಹ್ಮಾಂಡದಿಂದ ಅತ್ತತ್ತ ಆತನ ಮುಖ ಇದೆ, ಆ ವಿಶ್ವದ ತುಂಬೆಲ್ಲ ಅವನ ಕಣ್ಣಿದೆ, ಇಡೀ ಜಗತ್ತನ್ನೇ ನಮ್ಮ ನಿಮ್ಮನ್ನೆಲ್ಲ ಎತ್ತಿ ಹಿಡಿದು ಅವನ ಪಾಲನೆ ಪೋಷಣೆ ಮಾಡ್ತಾ ಇದ್ದಾನ. ನಮಗೆಲ್ಲರಿಗೂ ಆಧಾರವಾಗಿ ಆತನ ಪಾದಗಳಿದ್ದಾವ. ಅಂತ ಪರಶಿವನ ಸ್ವರೂಪವನ್ನ ನಾವುಗಳು ತಿಳ್ಕೋಬೇಕಾಗ್ತದ. ಹೆಂಗ ಪರಶಿವ ಇದ್ದಾನ ಹಂಗ ನಮ್ಮ ಒಳಗುನು ಒಬ್ಬ ಇದ್ದಾನ. ವ್ಯಾಪಕನಾಗಿರ್ತಕ್ಕಂಥ ಪರಶಿವನನ್ನ, ಎಲ್ಲಾ ಕಡೆಗೆ ತುಂಬಿರ್ತಕ್ಕಂಥ ಪರಮಾತ್ಮನನ್ನ ನಮ್ಗೆ ಒಮ್ಮೆಗೆ ಕುಡಿಯಾಕ ಆಗೋದಿಲ್ಲ, ಒಮ್ಮೆಗೆ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಏನ್ ಮಾಡ್ತೀವಿ ನಾವು? ಅದಕ್ಕಾಗಿ ಬಸವಣ್ಣವರು ಎಲ್ಲಾ ಕಡೆಗೆ ಇರುವಂತ ಪರಶಿವನನ್ನ ನೀವೇನ ಮಾಡ್ರಿ, ಇಷ್ಟಲಿಂಗದೊಳಗ ಕಾಣ್ರಿ. ಇಷ್ಟಲಿಂಗದೊಳಗೆ ಯಾವಾಗ ಕಾಣಿಸ್ತದೆ ಆ ಪರಶಿವನ ಸ್ವರೂಪ? ಬೆಳಕಿನ ರೂಪದೊಳಗ, ಮಹಾಜ್ಯೋತಿಯ ಸ್ವರೂಪದೊಳಗ ಯಾವಾಗ ಕಾಣಿಸ್ತದೆ ಅಂತಂದ್ರೆ, ನಮ್ಮ ಮನಸ್ಸು ಚಲೋ ಆಗಬೇಕು, ಹೃದಯ ಚಲೋ ಆಗ್ಬೇಕು. ಚಲೋ ಮನಸ್ಸಿನಿಂದ ಇಷ್ಟಲಿಂಗದ ಮ್ಯಾಲೆ ನಾವು ದೃಷ್ಟಿ ನಟ್ಟಾಗ ಬೆಳಕು ಕಾಣಾಕ ಶುರುವಾಗ್ತದೆ. ಹಾಗೆ ಇವಾಗ ನೋಡ್ರಿ, ನೀವು ರವಗಾಜ್ ಅಂತ ನೋಡ್ತೀರಲ್ಲ, ರವಗಾಜ್ ಹಾಳಿ ಮ್ಯಾಲಿಟ್ರ ಹಾಲು ಏನಾಗ್ತದ್ರಿ?
ಸೂರ್ಯನ ಎಲ್ಲಾ ಕಡೆಗೆ ಇರ್ತಕ್ಕಂಥ ಸೂರ್ಯನ ಕಿರಣಗಳನ್ನ ಒಂದು ಕಡೆಗೆ ಕೂಡಿಸಿ ಏನ್ ಮಾಡ್ತದೋ ಹಾಳಿಗೆ ಬೆಂಕಿ ಹಚ್ತದ. ಹೌದಾ? ಹಂಗ ನಮ್ಮ ಮನಸ್ಸು ಏನಾಗ್ತದೆ ಅಂತಂದ್ರೆ ಎಲ್ಲಾ ಕಡೆಗೆ ಹರಿದು ಹರಿದು ಆ ಆ ಶಕ್ತಿ ಹಾಳಾಗಿ ಹೋಗ್ತಾ ಇರ್ತದ. ಆ ಕಡೆಗೆ ಈ ಕಡೆಗೆ ಹೋಗುವಂತ ಶಕ್ತಿಯನ್ನ ಒಂದಾ ಕಡೆಗೆ ಅದನ್ನ ತಂದು ಮುಟ್ಸಾಕ ಕೂಡ್ಸಾಕ ಬಸವಣ್ಣನವ್ರು ಏನು ಮಾಡಿದರು, ಒಂದು ಇಷ್ಟಲಿಂಗವನ್ನ ಕೊಟ್ಟರು. ಅದನ್ನ ಮಾಡುವುದರ ಮೂಲಕ ಎಲ್ಲಾ ಕಡೆಗೆ ಹರಿದು ಹಾಳಾಗಿ ಹೋಗುವಂತ ಶಕ್ತಿಯನ್ನ ಇಷ್ಟಲಿಂಗದೊಳಗೆ ನಾವು ಇಟ್ಟಿವಿ ಅಂತಂದ್ರ ಆ ಇಷ್ಟಲಿಂಗದೊಳಗ ಪರಮಾತ್ಮ ವ್ಯಾಪಕನಾಗಿರುವಂತ ಪರಮಾತ್ಮ ಅವ ಜ್ಯೋತಿ ಸ್ವರೂಪದೊಳಗ ನಮ್ಗೆ ಹಿಂಗ ಕಾಣಾಕ ಶುರು ಆಗ್ತಾನ, ಚುಳುಕಾಗಿ ಬಿಡ್ತಾನ. ಒಂದು ಈಟದೊಳಗ ಆ ಪರಶಿವ ಕಾಣಾಕ ಶುರು ಮಾಡ್ತಾನ. ಸೂರ್ಯ ಏಟಿದ್ದಾನ, ಅವನ ಸೂರ್ಯನ ಕಿರಣಗಳು ಎಷ್ಟು ಕಡೆಗಿದ್ದಾವ, ಎಲ್ಲಾ ಕಡೆಗೆ ಇರ್ತಕ್ಕಂಥ ಕಿರಣಗಳು ಇದಕ್ಕೆಷ್ಟು ಕೆಪಾಸಿಟಿ ಇರ್ತದೆ ಈ ರಾವಗಾಜಿಗೆ, ಅದಕ್ಕೆ ಅನುಸರಿಸಿ ಸೂರ್ಯನ ಕಿರಣಗಳನ್ನು ಒಂದು ಕಡೆಗೆ ಇರಿಸಿ ಹಾಲಿನ ಅದು ಏನು ಮಾಡ್ತದ ಸುಡಾಕ ಹಸ್ತದಲ್ಲ. ಹಂಗ ಹಂಗ ನಾವು ತ್ರಾಟಕ ಮಾಡ್ತಾ ಇಷ್ಟಲಿಂಗದ ಪೂಜೆವನ್ನ ಮಾಡ್ತಾ ನಾವು ಹೋದಾಗ ನಮ್ಮ ಹೃದಯಗತವಾಗಿರ್ತಕ್ಕಂಥ ಎಲ್ಲ ಅಜ್ಞಾನವನ್ನು ಅದು ಸುಟ್ಟ ಹಾಕ್ತಾ ಹಾಕಲಿ ಅನ್ನುವಂಥ ದೃಷ್ಟಿಯಿಂದ ಅಣ್ಣ ಬಸವಣ್ಣನವರು ನಮ್ಗೆಲ್ಲರಿಗೂ ಇಷ್ಟಲಿಂಗವನ್ನ ಕೊಟ್ಟು ಪರಮಾತ್ಮನ ಸ್ವರೂಪವನ್ನು ತಿಳ್ಕೊಳ್ಳಿಕ್ಕೆ ಅದರ ಮುಖೇನ ಅನುವಾಗಲಿ ಅಂತ ತಿಳ್ಕೊಂಡು ಅವರು ಇವರು ಅನ್ನಂಗಿಲ್ಲ, ಯಾರ ಕೊರಳೊಳಗ ಯಾರ ಕೊರಳೊಳಗ ಆ ಇಷ್ಟಲಿಂಗ ಇರ್ತದ, ಪರಮಾತ್ಮನನ್ನು ತೋರಿಸುವಂತ ಹೆಬ್ಬಾಗಿಲು ಇರ್ತದೋ ಅವರೆಲ್ಲರೂ ಲಿಂಗಾಯತರು, ಎಲ್ಲರೂ ಕಲ್ಯಾಣದೊಳಗ ಕಾಲಿಟ್ಟಿರ್ತಕ್ಕಂಥವರು ಅಂತ ಮಾನುಭಾವರ ಪರಿಚಯವನ್ನ ಮಾಡಿಸುತ್ತಾ ಮಾಡಿಸುವಂತ ಶ್ಲಾಘನೀಯವಾಗಿರ್ತಕ್ಕಂಥ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನ ಕಾರ್ಯಕ್ರಮವನ್ನ ಇಂದೂರಿನ ಈ ಕಲ್ಮೇಶ್ವರ ದೇವಸ್ಥಾನದ ಯಾವತ್ತು ಎಲ್ಲ ಸಕಲ ಧರ್ಮದರ್ಶಿಗಳು ಬಹಳ ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯ ಕಾರ್ಯ ನಿರಂತರವಾಗಿ ನಡೆಯಲಿ. ಇದರಿಂದ ನಮಗ ವಿವೇಕ ಜಾಗೃತ ಆಗ್ತದ, ಜ್ಞಾನ ಹೆಚ್ಚಾಗ್ತದ. ಜ್ಞಾನ ಹೆಚ್ಚಾಯಿತು ಅಂತಂದ್ರೆ ನಾವಿರುವಲ್ಲಿಯೇ ನಾವು ಸ್ವರ್ಗದಂಥ ಮನಿ ವಾತಾವರಣ ನಾವು ಸೃಷ್ಟಿ ಮಾಡಿಕೊಂಡು ಸುಖವಾಗಿ ನಾವೆಲ್ಲರೂ ಕೂಡಿ ಬಾಳ್ತೇವೆ ಅನ್ನುವಂಥ ವಿಚಾರವನ್ನ ನಾನಿಲ್ಲಿ ತಿಳಿಸ್ತಾ ಮತ್ತೊಮ್ಮೆ ಮಾತಾಜಿಯವರಿಗೂ ಈ ಎಲ್ಲ ಸದ್ಭಕ್ತರಿಗೂ ಕಲ್ಮೇಶ್ವರ ಅನುಗ್ರಹಿಸಲಿ ಅಂತ ಹಾರೈಸಿ ನನ್ನ ಮಾತಿಗೆ ಮಂಗಳ ಮಾಡ್ತಾ ಇದ್ದೇನೆ. ಹರ ಓಂ ತತ್ಸತ್.